ಪ್ರಥಮವಾಗಿ ಸಕಲ ಚರಾಚರ ಜೀವಿಗಳನ್ನು ತನ್ನ ಮಡಿಲಲ್ಲಿರಿಸಿಕೊಂಡು ಸಲಹುತ್ತಿರುವ ಭೂಮಿ ತಾಯಿಗೆ ಎಲ್ಲರ ಪರವಾಗಿ ವಂದಿಸುತ್ತಾ ಮತ್ತು ನಮ್ಮೆಲ್ಲರ ಮೂರು ಹೊತ್ತಿನ ಊಟಕ್ಕಾಗಿ ಮಳೆ ಬಿಸಿಲೆನ್ನದೇ ದುಡಿಯುವ ಎಲ್ಲ ರೈತರ ಶ್ರಮವನ್ನು ನೆನೆಯುತ್ತಾ ಹಾಗೂ ಇಂತಹ ಕಾರ್ಯಕ್ರಮಗಳನ್ನು ನಾವು ನಿರ್ಭಯದಿಂದ ಆಚರಿಸಲು ತಮ್ಮ ಜೀವನವನ್ನೇ ಪಣವಾಗಿಟ್ಟಿರುವ ಭಾರತದ ಎಲ್ಲ ಯೋಧರ ತ್ಯಾಗವನ್ನು ನೆನೆಯುತ್ತಾ ಈ ಊರಿನ ಗ್ರಾಮ ದೇವತೆಯಾದ ದ್ಯಾಮವ್ವ ದೇವಿಯ ಪಾದಗಳಿಗೆ ವಂದಿಸುತ್ತಾ ಹಾಗೂ ವೇದಿಕೆಯ ಮೇಲೆ ಆಸೀನರಾದ ನಮ್ಮ ಈಶ್ವರಿ ವಿಶ್ವವಿದ್ಯಾನಿಲಯದ ಅಕ್ಕನವರಾದ ಯೋಗಿನಿ ಅಕ್ಕನವರ ಪಾದಗಳಿಗೆ ವಂದಿಸುತ್ತಾ ಮತ್ತು ವೇದಿಕೆಯ ಮೇಲಿರುವ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಸಾಧಕಿಯರೇ ಹಾಗೂ ಈ ಊರಿನ ಹಾಗೂ ಎಲ್ಲ ಊರಿನ ಗ್ರಾಮಸ್ಥರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ಗುರು ಹಿರಿಯರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಇಂದಿನ ದಿನ ಬಹಳ ಖುಷಿ ಆಗ್ತಾ ಇದೆ ನನಗೆ. ಯಾಕಂದರೆ ಮಹಿಳಾ ಗೋಷ್ಠಿಗಳು ಎಲ್ಲ ಕಡೆನೂ ನಡೀತವೆ, ಇಲ್ಲಿದೊಂದು ವಿಶೇಷವಾಗಿದೆ. ಏನು ಅಂದರೆ ನಮ್ಮ ಸಹೋದರ ಹೇಳಿದರು ವೆಂಕನಗೌಡರು, ಇವತ್ತು ಯಾರೂ ಒಲೆ ಹಚ್ಚೋಂಗಿಲ್ಲ, ಕೈ ಮಸಿ ಮಾಡ್ಕೊಳ್ಳೋಂಗಿಲ್ಲ. ನಿಜವಾಗ್ಲೂ ಒಬ್ಬ ಮಹಿಳೆಗೆ ಇದಕ್ಕಿಂತ ಹೆಚ್ಚಿಂದ ಗೌರವ ಏನು ಬೇಕಾಗಿದೆ ಹೇಳ್ರಿ. ನಿಜವಾಗ್ಲೂ ನಾನು ಒಂದು ಮಾತು ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡ್ರಿ. ಈ ರೀತಿ ಚಪ್ಪಾಳೆ ಹೊಡೆಯೋದ್ರಿಂದ ನಿಮಗೆ BP sugar ಬರೋದೇ ಇಲ್ಲ. ಯಾಕೆ ಯಾರೂ ಚಪ್ಪಾಳೆ ಹಾಕ್ತಾ ಇಲ್ಲ? ನನ್ನ ಮಾತಿಗಲ್ಲ, ಎಲ್ಲ ಹಿರಿಯರದ ಒಂದು ಸಾಧನೆ ಹೇಳಿದಾಗ ನಿಜವಾಗ್ಲೂ ಚಪ್ಪಾಳೆ ಹೊಡೆಯೋದ್ರಿಂದ ಬೇರೆಯವ್ರಿಗೇನೂ ಉಪಯೋಗ ಇಲ್ಲ, ನಮ್ಮ ಸ್ವಂತಕ್ಕೆ ಉಪಯೋಗ ಆಗ್ತದೆ. ಎರಡು ವಿರುದ್ಧ ದಿಕ್ಕಿನ ತುದಿಗಳು ಸ್ಪರ್ಧಿಸೋದ್ರಿಂದ ನಮ್ಮಲ್ಲಿ ಒಂದು ಆತಂಕ ಕಡಿಮೆ ಆಗ್ತದೆ, ನಮ್ಮಲ್ಲಿರುವ ರಕ್ತ ಸಂಚಾರ ಸರಿಯಾಗಿ ಆಗ್ತದೆ. ಅದು ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ, ಅದಕ್ಕಾಗಿ ಹೇಳ್ತಾ ಇದ್ದೇನೆ. ಹಾಗೂ ಈ ಒಂದು ಊರಿನಲ್ಲಿ ನನಗೆ ಬಹಳ ಖುಷಿ ಕೊಟ್ಟಿದ್ದಂದರೆ ಒಗ್ಗಟ್ಟು. ಒಗ್ಗಟ್ಟು ಎಲ್ಲ ಊರಿನಲ್ಲಿ ಇರೋದು ಬಹಳ ಕಡಿಮೆ. ನಾನು ಭಾಳ ಕಡೆ ನೋಡಿದ್ದೀನಿ, ನಿಜವಾಗ್ಲೂ ಇಲ್ಲಿಯ ಒಗ್ಗಟ್ಟು ನೋಡಿ ಭಾಳ ಖುಷಿ ಆಯಿತು. ಆಮೇಲೆ ತಮ್ಮವರೇ, ನಮ್ಮ ನಮ್ಮ ಊರಿನವರೇ ನಾವೇ ಮಾಡ್ಕೊಳ್ಳೋಣ ಅಂಥೇಳಿ ತಾವೇ ಸ್ವತಃ ತಮ್ಮ ದುಡ್ಡನ್ನು ತಮ್ಮ ಇಚ್ಛೆಯಿಂದನ ನೀವೆಲ್ಲ ಇಲ್ಲಿ ದೇವಿ ಒಂದು ಜಾತ್ರೆಗೆ ಒಂದು ಕೊಟ್ಟಿದ್ದೀರಲ್ಲ ದಾನ ಅಂಥೇಳಿ ಅಥವಾ ಸಂದಾಯ ಮಾಡಿದ್ದೀರಲ್ಲ, ಅದಕ್ಕೆ ನಿಮ್ಮೆಲ್ಲ ಆತ್ಮಗಳಿಗೆ ನಾನು ನಿಜವಾಗ್ಲೂ ಮನಪೂರ್ವಕವಾಗಿ ಶರಣು ಶರಣಾರ್ಥಿಗಳನ್ನ ಹೇಳ್ತೀನಿ. ಯಾಕಂದರೆ ಈ ಕಾಲದಲ್ಲಿ ಪಟ್ಟಿ ಕೇಳಕ್ಕೆ ಹೋದಾಗ ಅವರೆಲ್ಲ ಎಷ್ಟು ಮಾತಾಡ್ತಾರೆ ಅಂದರೆ ತಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲ, ಮಾಡೋರ್ಗೂ ಮಾಡಿಕೊಡಲ್ಲ. ಆದರೆ ಇಲ್ಲಿ ಮಾತ್ರ ಒಂದು ಒಳ್ಳೆಯ ಕಾರ್ಯಕ್ರಮ ನಡೀತಾ ಇದೆ, ನಂಗೆ ಬಹಳ ಖುಷಿ ಆಯಿತು. ನಾನು ಪಕ್ಕದ ಗದಗ ಜಿಲ್ಲೆಯವಳು, ಆದರೆ ನಮ್ಮ ವೆಂಕನಗೌಡರ ಬಂಧುಗಳು ಹೌದು.
ಈ ಒಂದು ಊರಲ್ಲಿ ಒಂದು ಶಾಲೆ, ನನ್ನ ಮಕ್ಕಳು ನಮ್ಮ ಊರಿನ ಮಕ್ಕಳು ಇಂಗ್ಲೀಷ್ ಕಲೀಲಿ ಅಂತ ಏನು ಅವರೊಂದು ಶಾಲೆ ತೆರೆದ್ರಲ್ಲ, ಅದು ನನಗೆ ಬಹಳ ಖುಷಿ ಆಗ್ತಾ ಇದೆ. ಯಾವಾಗಲೂ ನಾವು ಏನು ಸೇವೆ ಕೊಡಬೇಕಂತಿದ್ವಿ ಅದು ಆರೋಗ್ಯಕ್ಕೆ ಶಿಕ್ಷಣಕ್ಕೆ ಕೊಟ್ಟರೆ ಬಹಳ ಒಳ್ಳೆಯದಾಗ್ತದೆ ಅಂತ ನನ್ನ ಅನಿಸಿಕೆ. ಆ ಹೆಣ್ಣು ಮಕ್ಕಳ ಬಗ್ಗೆ ಈಗ ಅವರು ಹೇಳಿದರು ಮೊಬೈಲ್ ಬಗ್ಗೆ. ನಿಜವಾಗ್ಲೂ ಮೊಬೈಲು ಮಕ್ಕಳಿಗೆ ಬೇಕಾಗ್ತದೆ, ಈಗೆಲ್ಲ ಮೊಬೈಲಲ್ಲೇ ಬರ್ತದೆ. ಆದರೆ ಏನು ನೋಡ್ತಾ ಇದ್ದಾರೆ ನಮ್ಮ ಮಕ್ಕಳು ಅನ್ನೋದು ನಾವು ನೋಡಬೇಕು, ಅದನ್ನು ನಾವು ನೋಡೋದಿಲ್ಲ. ಈಗ ಧಾರಾವಾಹಿಗಳು ಬಂದ್ಬಿಟ್ಟಿದ್ದಾವೆ, ಧಾರಾವಾಹಿಗಳ ಜೊತೆಗೆ ನಾವು ಕುತ್ಕೊಂಡ್ಬಿಡ್ತೀವಿ. ಅಲ್ಲಿ ಏನು ಕಲಿಸ್ತಾರಪ್ಪ, ಒಂದು ಮನೆ ಒಡೆಯೋದು, ಅತ್ತೆ ಸೊಸೆ ಜಗಳ ಹೆಂಗೆ ಆಡೋದು, ಅಣ್ಣ ತಮ್ಮರ ಮಧ್ಯೆ ತಂದಿಡೋದು ಹೆಂಗೆ. ನಿಜವಾಗ್ಲೂ ಇವೆಲ್ಲ ನಮಗೆ ಬೇಕಾಗಿಲ್ಲ. ಬೇಕಾದಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬರ್ತವೆ, ಅವನ್ನೆಲ್ಲ ನೋಡೋಣ. ಆಮೇಲೆ ಈಗೆಲ್ಲ ಸ್ತ್ರೀ ಶಕ್ತಿ ಸಂಘ, ಧರ್ಮಸ್ಥಳ ಸಂಘಗಳಾಗಿ ಹೆಣ್ಣು ಮಕ್ಕಳಲ್ಲಿ ಒಂದು ಸಬಲತೆಯನ್ನು ತುಂಬಿಕೊಂಡಿದ್ದಾವೆ. ಹಾಗಾಗಿ ನನಗೆ ಅದರ ಬಗ್ಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಇಲ್ಲಿಯ ಎಲ್ಲ ಮಹಿಳೆಯರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ ನಾನು, ಎಷ್ಟು ನಿಮ್ಮಲ್ಲಿ ಸಾಧನೆ ಇದೆ, ನಿಮ್ಮಲ್ಲಿ ಏನು ಒಂದು ಪ್ರತಿಭೆ ಇದೆ, ಅದನ್ನು ನೀವು ಹೊರಗೆ ತೊಗೊಂಡು ಬರ್ರಿ. ಇಂಥ ಇಲ್ಲಿ ಇರೋಂಥ ಒಂದು ಸಹೋದರರಿಂದ ನಿಮಗೆ ಒಳ್ಳೆಯ ಒಂದು ಮಾರ್ಗದರ್ಶನ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಒಳ್ಳೆಯದಾಗಲಿ ನಿಮಗೆಲ್ಲ ಅಂತ ನಾನು ಕೇಳ್ಕೊಳ್ತೀನಿ. ಇಲ್ಲಿಯ ಎಲ್ಲ ಅಣ್ಣಂದಿರಿಗೂ ನಾನು ಭಾಳ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತೀನಿ. ಇಷ್ಟು ಒಗ್ಗಟ್ಟಿನಿಂದ ನೋಡಿ, ಹೆಣ್ಮಕ್ಳು ನೀವು ಚಪ್ಪಾಳೆ ತಟ್ಟಬೇಕು. ಇಲ್ಲಿ ಅಣ್ಣಂದ್ರೆಲ್ಲ ನಿಮಗೆ ಸಹಕಾರ ಕೊಟ್ಟಿದ್ದಾರೆ, ನೀವು ಹೆಣ್ಮಕ್ಳು ಚಪ್ಪಾಳೆ ತಟ್ಟಬೇಕು. ಯಾಕಂದರೆ ಎಲ್ಲ ಕಡೆ ಹಿಂದೆ ಜಗ್ಗೋರೆ ಭಾಳ ಇದ್ದಾರೆ. ಎಂಥ ನಾವು ಫುಲ್ ಫಾರ್ವರ್ಡ್ ಆಗಿದ್ದೀವಿ ಅಂದರೂ ಕೂಡ ಮಹಿಳೆಯರನ್ನ ಮುಂದಕ್ಕೆ ತಳ್ಳೋರು ಬಹಳ ಕಡಿಮೆ, ಮುಂದಕ್ಕೆ ಕಳಿಸಲ್ಲ. ನಾವು ಏನು ಮಾಡ್ತೀವಿ ಹೆಣ್ಮಕ್ಳು, ನಾವು ಒಂದು ಗುರಿ ಇಟ್ಕೊಳ್ಳೋಣ. ನಾವು ನಮ್ಮ ಅಣ್ಣ ತಮ್ಮಂದಿರನ್ನ, ನಮ್ಮ ಮನೆಯವ್ರನ್ನ, ನಮ್ಮ ಪುರುಷರನ್ನ ಹಿಂದೆ ತಳ್ಳಿ ನಾವು ಮುಂದೆ ಹೋಗೋದು ಬೇಡ. ಹಾಗೆ ಅವ್ರನ್ನ ಮುಂದೆ ದಬ್ಬಿ ಮುಂದೆ ಕಳಿಸಿ ನಾವು ಹಿಂದೆ ನಿಲ್ಲೋದು ಬೇಡ. ಅವ್ರ ಜೊತೆ ಜೊತೆಯಾಗೇ ಸಾಗೋಣ, ಅವ್ರ ಜೊತೆ ಜೊತೆಯಾಗೇ ನಾವಿರೋಣ. ಹೇಳ್ತಾರೆ ಬಸವಣ್ಣವರು, ಪತಿ ಪತ್ನಿಗಳ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂಥೇಳಿ. ಹಾಗೆ ಒಂದು ಒಳ್ಳೆಯ ಕೆಲಸದಲ್ಲಿ ನಾವೆಲ್ಲ ಸಾಥ್ ಕೊಡೋಣ. ಆದಷ್ಟು ಮಕ್ಕಳಲ್ಲಿ ದುಶ್ಚಟಗಳು ಆಗದಂಗೆ ಇರದಂಗೆ ನೋಡ್ಕೊಳ್ಳೋ ವ್ಯವಸ್ಥೆ ಮಾಡೋಣ. ಮಕ್ಕಳಿಗೆ ನಾವು ಸಣ್ಣ ಮಕ್ಕಳಿದ್ದಾಗಲೇ ಒಳ್ಳೆಯ ಸಂಸ್ಕಾರಗಳನ್ನ ಹಾಕೋಣ, ಒಂದು ಸಚ್ಚಾರಿತ್ರವನ್ನು ತುಂಬೋಣ. ಬೆಳೆದ ಮಗ 20 ವರ್ಷ ಆದಮೇಲೆ ನಾವು ಬುದ್ಧಿ ಹೇಳಕ್ಕೆ ಹೋದರೆ ಕೇಳಲ್ಲ ಅವರು. ಯಾಕಂದರೆ ನಾವೇನೂ ಕಲಿಸಿರಲ್ಲ ಅವರಿಗೆ. 20 ವರ್ಷಕ್ಕೆ ನಾವು ಸರಿಯಾಗಲಿ ಮಕ್ಕಳು ಅಂತ ಕೂಗಾಡ್ತೀವಿ, ಅದು ತಪ್ಪು. ಏನಿದ್ರು ನಾವು ಸಣ್ಣ ಮಕ್ಕಳಲ್ಲೇ ನಾವು ಕಲಿಸ್ಬೇಕು. 3 ವರ್ಷ ಬುದ್ಧಿ 100 ವರ್ಷ ತನ ಅಂತ ಹೇಳ್ತಾರೆ. ಹಾಗೆ ನಮ್ಮ ಮಕ್ಕಳು ಇನ್ನೂ ಒಂದೇನು ಅಂದರೆ, ನಾವೇನು ಮಾಡ್ತಿದ್ದೀವಿ ಎಲ್ಲ ಅಂದರೆ, ಪಕ್ಕದ ಮನೆ ಹುಡುಗ ಸಿಗರೇಟ್ ಸೇದ್ತಾ ಇದ್ದರೆ ನಾವು ನೋಡಿ ಸುಮ್ಮನಿರ್ತೀವಿ, ಯಾಕಂದರೆ ನಮ್ಮ ಹುಡುಗ ಅಲ್ಲಲ್ಲ ಅಂತ. ದಯಮಾಡಿ ಅಂತ ತಪ್ಪನ್ನು ನಾವು ಯಾರೂ ಮಾಡೋದು ಬೇಡ. ಯಾವುದೇ ಹುಡುಗ ತಪ್ಪು ದಾರಿಲಿದ್ದರೆ ಅವ್ರ ತಾಯಿ ತಂದೆಗೆ, ಅವ್ರ ಕುಟುಂಬದವ್ರಿಗೆ ತಿಳಿಸೋ ವ್ಯವಸ್ಥೆ ಮಾಡಬೇಕು. ಇದು ಯಾರೂ ಮಾಡ್ತಾ ಇಲ್ಲ. ಇದು ಮಾಡಿದಾಗ ಮಾತ್ರ ಎಲ್ಲ ಮಕ್ಕಳು ಸುಧಾರಿಸ್ತಾರೆ. ಯಾಕಂದರೆ ನಾನು ಬಹಳ ಕಡೆ ನೋಡಿದ್ದೀನಿ, ನಾನು ಎಲ್ರಿಗೂ ಹೇಳ್ತೀನಿ, ನನ್ನ ಮಕ್ಕಳು ತಪ್ಪು ಮಾಡಿದ್ರೆ ನನಗೆ ಹೇಳ್ರಿ ಅಂತೇಳಿ. ನಿಜವಾಗ್ಲೂ ಆ ಭಾವನೆ ಬರಬೇಕು. ಅಂದಾಗ ಮಾತ್ರ ಎಲ್ಲ ಸುಧಾರಣೆ ಆಗ್ತಾ ಹೋಗ್ತದೆ. ಆಮೇಲೆ ಒಬ್ಬರನ್ನೊಬ್ಬರು ಕಂಡು ಕರ್ಬೋದು ಬೇಡ, ಬೆಳೆಸುವಂಥ ಗುಣ ಬೆಳೆಸ್ಕೊಳ್ಳೋಣ. ನಾವು ಪಕ್ಕದವ್ರನ್ನ ಬೆಳೆಸಿದಾಗ ನಾವು ಅವ್ರ ಜೊತೆಗೆ ಬೆಳಿತೀವಿ ಅನ್ನೋ ಒಂದು ಪ್ರಜ್ಞೆ ನಮ್ಮಲ್ಲಿ ಇದ್ದರೆ ಸಾಕು. ಇನ್ನೊಬ್ಬರನ್ನ ನೋಡಿ ನಾವು ಕರ್ಬೋದು, ಹೊಟ್ಟೆ ಕಿಚ್ಚು ಪಡೋದು ಬಿಟ್ಬಿಟ್ಟು ಒಳ್ಳೆಯ ಒಂದು ಕೆಲಸಗಳಿಗೆ ನಮ್ಮ ಕೈ ಜೋಡಿಸೋಣ.
ಹನಿ ಹನಿ ಕುಡಿದ್ರೆ ಹಳ್ಳ ಅಂತ ಹೇಳ್ತಾರೆ. ಲಕ್ಷಗಟ್ಟಲೆ ಕೊಡೋರು ಇರ್ತಾರೆ, ನಾವು 1 ರೂಪಾಯಿ ಕೊಟ್ಟರು ಕೂಡ ಅಲ್ಲಿ ದಾನ ಅಂತ ಕಾಣಿಸ್ಕೊಳ್ತದೆ. ಹಾಗಾಗಿ ನಮ್ಮ ಕೈಲಾದಷ್ಟು ಸಮಾಜ ನಮಗೊಂದು ಗೌರವ ಕೊಟ್ಟಿರ್ತದಲ್ಲ, ಹಾಗೆ ಕೈಲಾದಷ್ಟು ನಾವು ಸಮಾಜಕ್ಕೆ ಏನಾದರೂ ಕೊಡಬೇಕು ಅಂದಾಗ ಇಂತಹ ಮಹತ್ ಕಾರ್ಯಗಳಿಗೆ ನಾವು ಕೈಯಿಂದ ಎಷ್ಟು ಸಾಧ್ಯ ಆಗುತ್ತಷ್ಟು ದಾನ ಕೊಡ್ತಾ, ಒಳ್ಳೆಯ ಒಂದು ಸಂಪರ್ಕವನ್ನು ಬೆಳೆಸ್ಕೊಳ್ತಾ, ಒಳ್ಳೆಯ ಗುಣಗಳನ್ನು ಮಕ್ಕಳಲ್ಲಿ ಬೆಳೆಸ್ತಾ ನಾವು ಕೂಡ ಸುಧಾರಿಸ್ಕೊಳ್ಳೋಣ. ನಾನು ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ, ಭಾಳ ಹೊತ್ತು ಮಾತಾಡಲ್ಲ. ಈಗ ಮಕ್ಕಳಿಗೆ ಗೋಡೆ ಮೇಲೆ ಹಾಕಿರೋ ಎಲ್ಲ ಸಾಧಕರ ಎಲ್ಲ ಒಂದು ಮಹಿಮಾಮಣಿಗಳ ಚಿತ್ರ ಪಟ ಅಂದರೆ ಫೋಟೋ ತೋರಿಸ್ಬಿಟ್ಟು ಹೇಳ್ತಾರೆ, ಹಂಗಾಗಬೇಕು ಹಿಂಗಾಗಬೇಕು. ಯಾವ ಮಕ್ಕಳು ಫೋಟೋದಲ್ಲಿರೋರಂಗೆ ಆಗೋದಿಲ್ಲ ರೀ. ಅವ್ರು ಏನಾಗ್ತಾರೆ ಗೊತ್ತಾ? ತಾಯಿ ತಂದೆಯನ್ನ ಗುರುಗಳನ್ನ ನೋಡಿ ಬೆಳೀತಾರೆ. ಮಕ್ಕಳು ಓದಿ ಕಲಿಯೋದಕ್ಕಿಂತ ನೋಡಿ ಕಲಿಯೋದು ಜಾಸ್ತಿ. ನನ್ನ ಮಕ್ಕಳು ಒಳ್ಳೆ ಸಂಸ್ಕಾರವಂತರಾಗಬೇಕಾದ್ರೆ ನಾನು ಒಳ್ಳೆ ಸಂಸ್ಕಾರವಂತೆ ಆಗಿರಬೇಕು. ನನ್ನ ಮಕ್ಕಳು ದೇಶ ಪ್ರೇಮ ಬೇಕು ನನ್ನ ಮಕ್ಕಳಿಗೆ ಅಂದರೆ ನಮ್ಮಲ್ಲೂ ದೇಶ ಪ್ರೇಮ ಇರಬೇಕು. ಅಂದಾಗ ಮಾತ್ರ ಮಕ್ಕಳು ಸುಧಾರಿಸ್ತಾರೆ. ನೋಡ್ರಿ, 4ನೇ ಕ್ಲಾಸಿನವರೆಗೂ ಮಕ್ಕಳು ಏನಾಗ್ತೀರಿ ಅಂತ ಕೇಳಿದ್ರೆ ಏನು ಹೇಳ್ತಾರೆ ಅವರು? ಯಾ ಇಂಜಿನಿಯರು, ಡಾಕ್ಟ್ರು, ರೈತ ಗೀತ ಏನೂ ಹೇಳೋದಿಲ್ಲ, ನಾ ಟೀಚರ್ ಆಗ್ತೀನಿ ಅಂತಾರೆ. ಯಾಕಂದರೆ ಗುರುಗಳೊಂದು ಕಡ್ಗೆ ಇಟ್ಕೊಂಡು ಎಲ್ಲರನ್ನೂ ಹೆದರಿಸ್ತಿರ್ತಾರೆ, ಅಂದರೆ ಅವ್ರ ತಲೆಯಲ್ಲಿ ಅದಿರುತ್ತೆ. ಹಾಗಾಗಿ ನಾವು ಒಳ್ಳೆಯ ಒಂದು ಮನೆಯಲ್ಲೂ ಕೂಡ ಒಳ್ಳೆಯ ಸಂಸ್ಕಾರವನ್ನು ಇಟ್ಕೊಂಡಾಗ ಮಾತ್ರ ನಮ್ಮ ಮಕ್ಕಳು ಒಳ್ಳೆಯ ರೀತಿಯಿಂದ ಬೆಳೀತಾರೆ ಅಂತ ಹೇಳ್ತಾ, ಮಕ್ಕಳನ್ನು ಬೆಳೆಸುವಲ್ಲಿ ತಾಯಿ ತಂದೆ ಇಬ್ಬರ ಪಾತ್ರನೂ ಇರಬೇಕು ಅಂತ. ಮತ್ತು ಒಳ್ಳೆ ಕೆಲಸ ಮಾಡಿದಾಗ ನೋಡೇ ನನ್ನ ಮಗ ಒಳ್ಳೆ ಕೆಲಸ ಮಾಡ್ದ ಅಂತ ಹೇಳ್ತಾರೆ. ಏನಾದ್ರು ಮಗ ತಪ್ಪು ಮಾಡಿದಾಗ ನೋಡಿ ನಿನ್ನ ಮಗ ತಪ್ಪು ಮಾಡ್ದ, ಆ ಭಾವನೆ ಇಲ್ಲದೇ ಒಬ್ರನ್ನೊಬ್ರು ಗೌರವಿಸ್ಕೊಳ್ತಾ ಒಂದು ಒಳ್ಳೆಯ ನಾವು ನಮ್ಮ ದೇಶಕ್ಕೆ ಒಳ್ಳೆಯ ಪ್ರಜೆಯನ್ನು ಕೊಡುವಲ್ಲಿ ನಾವೆಲ್ಲರೂ ನಮ್ಮ ಒಂದು ಆಸಕ್ತಿಯನ್ನು ಹಾಕ್ಕೊಂಡು ನಾವು ಸಮಾಜವನ್ನು ಸುಧಾರಿಸೋಣ ಅಂತ ಹೇಳ್ತಾ, ನಿಜವಾಗ್ಲೂ ನನಗೆ ಆ ಊರಿಂದ ಮುಂಡ್ರಿಗಿಯಿಂದ ಇಲ್ಲಿ ಕರೆಸಿದ್ದಾರೆ, ನನಗೆ ಭಾಳ ಖುಷಿಯಾಗುತ್ತೆ. ನಾನು ಕೆಲವೊಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷೆಯಾಗಿದ್ದೀನಿ. ಮುಂಡ್ರಿಗಿ ತಾಲೂಕಾ ಶರಣ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೂ ಮಹಿಳಾ ಕದಳಿ ವೇದಿಕೆಯ ಗೌರವ ಅಧ್ಯಕ್ಷಳಾಗಿದ್ದೀನಿ. ಭೂನ್ಯಾಯ ಮಂಡಳಿಯ ಸದಸ್ಯೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಇವೆಲ್ಲದಕ್ಕೂ ಒಂದು ಒಳ್ಳೆಯ ರೀತಿಯ ದಾರಿ ಬೇಕು ಅಂದರೆ ಸಮಾಜ ನಮ್ಮನ್ನು ಗುರುತಿಸೋ ರೀತಿಯಲ್ಲಿ, ಏ ಶೋಭಕ್ಕರ್ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂದ ತಕ್ಷಣ ನಾವು ಉಬ್ಬಬಾರ್ದು, ನಾವು ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಹೋಗಬೇಕು. ಹಾಗಾಗಿ ಎಲ್ಲ ನೀವು ನಿಮ್ಮ ನಿಮ್ಮ ಮಹಿಳೆಯರಲ್ಲಿ, ನಿಮ್ಮ ಮನೆಯಲ್ಲಿರೋ ಎಲ್ಲ ಅಕ್ಕ ತಂಗಿಯರಿಗೆ ಗೌರವ ಕೊಡ್ತಾ ಅವ್ರನ್ನೂ ಒಂದು ಪ್ರತಿಭೆನ ಹೊರಗೆ ತರ್ತಾ ನೀವೆಲ್ಲರೂ ಒಂದು ಹೆಣ್ಣು ಮಕ್ಕಳಿಗೆ ಮಾದರಿಯಾಗಿ ನಿಲ್ತಾ ಇದ್ದೀರಲ್ಲ, ಹಾಗಾಗಿ ಈ ಊರಿನ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನನ್ನು ಕರೆಸಿ ಮಾತಾಡಲು ಅವಕಾಶ ಕೊಟ್ಟು ನಿಜವಾಗ್ಲೂ ನನ್ನ ಮಾತುಗಳನ್ನ ಅಷ್ಟು ಪ್ರೀತಿಯಿಂದ ಮೌನದಿಂದ ಕೇಳಿದ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.